ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಪಂಡರಾಪುರದ ಪಾಂಡುರಂಗ ವಿಠಲನ ಎರಡನೆಯ ಸಂಚಿಕೆ ಇದು, ಅಂದರೆ ಭಾಗ ಎರಡು. ಸ್ನೇಹಿತರೆ, ಪುಂಡರೀಕನು ತನ್ನ ಹೆಂಡತಿ ತಂದೆ ತಾಯಿಯೊಂದಿಗೆ ಕುಕ್ಕುಟ ಮುನಿಗಳ ಆಶ್ರಮದಲ್ಲಿ ತಂಗಿರುತ್ತಾನೆ. ಕಾಶಿ ಯಾತ್ರೆಗೆ ಹೋಗುವ ಮಾರ್ಗ ಮಧ್ಯದಲ್ಲಿ ಈ ಆಶ್ರಮದಲ್ಲಿ ತಂಗಿರುತ್ತಾನೆ. ಆ ರಾತ್ರಿ ಅಲ್ಲಿಯೇ ಕಳೆದ ಪುಂಡರೀಕನಿಗೆ ಬೆಳಗಾಗುತ್ತಿದ್ದಂತೆ ಒಂದು ಅಚ್ಚರಿ ಕಾಣುತ್ತದೆ. ಅವನ ಆಧ್ಯಾತ್ಮಿಕ ದಿಕ್ಕನ್ನೇ ಬದಲಿಸುವ ಒಂದು ದೃಶ್ಯವನ್ನು
ಪುಂಡರೀಕ ಆಶ್ರಮದಲ್ಲಿ ಕಾಣುತ್ತಾನೆ.
ರಾತ್ರಿ ಅಲ್ಲಿಯೇ ತಂಗಿದ್ದ ಪುಂಡರೀಕನಿಗೆ ಬೆಳಿಗ್ಗೆ ಹೆಣ್ಣು ಮಕ್ಕಳ ಮಾತುಗಳನ್ನು ಕೇಳಿ ಎಚ್ಚರವಾಗುತ್ತೆ.
ಯಾರು ಇವರು ಎಂದು ಬಂದು ನೋಡಿದಾಗ
ಆಶ್ರಮದ ಆಚೆ ಮೂರು ಮಹಿಳೆಯರು ಕಸಗೂಡಿಸಿ ತಿಳಿ ನೀರು ಹಾಕಿ ರಂಗೋಲೆ ಬಿಡಿಸುತ್ತಿರುತ್ತಾರೆ. ಇದನ್ನು ಕಂಡ ಪುಂಡಲೀಕನಿಗೆ ಅವರು ಯಾರು ಎಂದು ತಿಳಿದುಕೊಳ್ಳುವ ಕುತೂಹಲ ಮೂಡುತ್ತದೆ. ಹೀಗಾಗಿ ಅವರ ಬಳಿ ಹೋಗಿ, ಯಾರು ನೀವು, ಆಶ್ರಮದಲ್ಲಿ ಏನು ಮಾಡುತ್ತಿದ್ದೀರಿ ಎಂದು ವಿಚಾರಿಸುತ್ತಾನೆ. ಪುಂಡಲೀಕನ ಪ್ರಶ್ನೆಗೆ ಉತ್ತರಿಸಿದ ಆ ಮೂವರು ಮಾತೆಯರು, ನಾವು ಈ ಭೂಮಿಯ ದೇವ ನದಿಗಳಾದ ಗಂಗೆ, ಯಮುನೆ, ಸರಸ್ವತಿ. ನಾವು ನಿತ್ಯ ಋಷಿಗಳ ಆಶ್ರಮವನ್ನು ಸ್ವಚ್ಛಗೊಳಿಸಲು ಇಲ್ಲಿಗೆ ಬರುತ್ತೇವೆ ಎಂದು ಉತ್ತರಿಸುತ್ತಾರೆ. ಈ ಮಾತಿಗೆ ಪುಂಡರೀಕನಿಗೆ ದಿಗಿಲು ಬಿದ್ದು ಬಿಡುತ್ತದೆ. ಕುಕ್ಕುಟ ಮುನಿಗಳ ತಪೋಶಕ್ತಿ ಎಂತಹುದು, ಅವರ ಮಹಾತ್ಮೆ ಏನು ಎಂದು ಅರಿತ ಪುಂಡಲೀಕನು, ನಾನು ಕುಕ್ಕುಟ ಮುನಿಗಳಿಗೆ ಈ ರೀತಿ ಮಾತನಾಡಬಾರದಾಗಿತ್ತು ಎಂದು ಒಳಗೊಳಗೆ ಪಶ್ಚಾತ್ತಾಪ ಪಡುತ್ತಾನೆ. ಅದು ಅಲ್ಲದೆ ತಾನು ಮಾಡಿದ ಪಾಪದ ಅರಿವು ಅವನಿಗೆ ಆಗುತ್ತದೆ. ತಂದೆ ತಾಯಿಗಳನ್ನು ಹಗ್ಗದಿಂದ ಎಳೆದುಕೊಂಡ ಬಂದ ನೆನಪಾಗಿ ಪಶ್ಚಾತ್ತಾಪ ಪಡುತ್ತಾನೆ. ಕೇವಲ ಆಡಂಬರದ ಭಕ್ತಿಯಿಂದ, ತೀರ್ಥಕ್ಷೇತ್ರಗಳ ಭೇಟಿಯಿಂದ ದೇವರು ಒಲಿಯುವುದಿಲ್ಲ. ಸೇವೆ, ಸನ್ಮಾರ್ಗ, ನಾಮ ಸ್ಮರಣೆಯಿಂದಲೇ ದೇವರನ್ನು ಸದಾ ಒಲಿಸಿಕೊಳ್ಳಬಹುದು ಎಂಬ ಸತ್ಯ ದರ್ಶನ ಪುಂಡರೀಕನಿಗೆ ಆಗುತ್ತದೆ. ಕೂಡಲೇ ಕಾಶಿ ಯಾತ್ರೆಯನ್ನು ಅರ್ಧಕ್ಕೆ ನಿಲ್ಲಿಸಿದ ಪುಂಡರೀಕ ಮನೆಗೆ ತಂದೆ ತಾಯಿಗಳೊಂದಿಗೆ ಧಾವಿಸುತ್ತಾನೆ. ತಂದೆ ತಾಯಿಗಳನ್ನು ಎತ್ತಿನ ಬಂಡಿಯ ಮೇಲೆ ಕೂರಿಸಿ ತಾವು ಪತಿ ಪತ್ನಿ ನಡೆಯುತ್ತಾ ಮನೆಗೆ ಬರುತ್ತಾರೆ. ಸ್ನೇಹಿತರೆ, ಅಂದಿನಿಂದ ಪುಂಡರೀಕ ಕಾಯ ವಾಚ ಮನಸ ತಂದೆ ತಾಯಿಗಳ ಸೇವೆಯಲ್ಲಿ ಮುಳುಗಿ ಹೋಗುತ್ತಾನೆ. ಸದಾ ಕೃಷ್ಣ ಧ್ಯಾನ ಪುಂಡರೀಕನ ಜೀವನದ ಒಂದು ಭಾಗವಾಗಿ ಹೋಗುತ್ತದೆ. ಸ್ನೇಹಿತರೆ, ಹೀಗೆ ಪುಂಡರೀಕನು ಶ್ರೀಕೃಷ್ಣನ ಧ್ಯಾನದೊಂದಿಗೆ ತಂದೆ ತಾಯಿ ಸೇವೆ ಮಾಡುತ್ತಿದ್ದ ವೇಳೆಗೆ ಭಕ್ತನನ್ನು ಒಮ್ಮೆ ಪರೀಕ್ಷೆಗೆ ಒಡ್ಡಿ ನೋಡೋಣ ಎಂದು ಶ್ರೀಕೃಷ್ಣ ಗೋಪಾಲಕ ವೇಷದಲ್ಲಿ ಆತನ ಮನೆಗೆ ಬರುತ್ತಾನೆ. ಗೋಪಾಲಕನು ಪುಂಡರೀಕ, ಹೇ ಪುಂಡರೀಕ ಎಂದು ಕರೆಯುತ್ತಾನೆ. ಆದರೆ ಪುಂಡರೀಕ ಹೋಗೊಡುವುದಿಲ್ಲ. ಮತ್ತೆ ಮತ್ತೆ ಕೂಗಿ ಕರೆದಾಗ ಓಗೊಟ್ಟ ಪುಂಡಲೀಕ, ಯಾರು ನೀನು, ಏನು ಬೇಕು ಎಂದು ಕೇಳುತ್ತಾನೆ. ಸದ್ಯ ನಾನು ತಂದೆ ತಾಯಿಯ ಸೇವೆಯಲ್ಲಿ ತೊಡಗಿಕೊಂಡಿರುವೆ. ಈಗ ನಿನ್ನನ್ನು ಭೇಟಿ ಮಾಡಲು ಸಾಧ್ಯವಿಲ್ಲ. ನೀನು ಮುಂದೆ ಹೋಗು, ಇಲ್ಲವೇ ನನಗಾಗಿ ಸ್ವಲ್ಪ ತಡಿ ಎಂದು ಹೇಳುತ್ತಾನೆ. ಸರಿ, ನಾನು ಕಾಯುತ್ತೇನೆ, ನೀನು ಕರೆಯುವವರೆಗೆ ನಾನು ಇಲ್ಲಿಯೇ ಇರುತ್ತೇನೆ ಎಂದು ಭಗವಂತ ಗೋಪಾಲಕನ ರೂಪದಲ್ಲಿದ್ದವನು ಹೇಳುತ್ತಾನೆ. ಆದರೆ ನೀನು ಕರೆಯುವುದು ಎಷ್ಟು ಸಮಯವಾಗುತ್ತದೋ ಏನೋ, ನೀನು ಬರುವವರೆಗೆ ನಾನು ಈ ಬಿಸಿಲಿನಲ್ಲಿ ಹೇಗೆ ನಿಲ್ಲಬೇಕು ಎಂದು ಮರು ಪ್ರಶ್ನೆ ಹಾಕುತ್ತಾನೆ. ಭಗವಂತನ ಮಾತಿಗೆ ಪಕ್ಕದಲ್ಲಿಯೇ ಇದ್ದ ಒಂದು ಇಟ್ಟಿಗೆಯನ್ನು ತೆಗೆದುಕೊಂಡು ಕೃಷ್ಣನ ಕಡೆಗೆ ಎಸೆದ ಪುಂಡರೀಕ, ನಾನು ಬರುವವರೆಗೂ ಈ ಇಟ್ಟಿಗೆಯ ಮೇಲೆಯೇ ನಿಲ್ಲು. ಭಗವಂತನ ಮಾತಿಗೆ ಪಕ್ಕದಲ್ಲಿಯೇ ಇದ್ದ ಒಂದು ಇಟ್ಟಿಗೆಯನ್ನು ತೆಗೆದುಕೊಂಡು ಕೃಷ್ಣನ ಕಡೆಗೆ ಎಸೆದ ಪುಂಡರೀಕ, ನಾನು ಬರುವವರೆಗೂ ಈ ಇಟ್ಟಿಗೆಯ ಮೇಲೆಯೇ ನಿಲ್ಲು ಎಂದು ಹೇಳುತ್ತಾನೆ. ಸ್ನೇಹಿತರೆ, ಗೋಪಾಲಕನ ರೂಪದಲ್ಲಿದ್ದಂತಹ ಭಗವಂತನು ಇಟ್ಟಿಗೆಯ ಮೇಲೆಯೇ ಪುಂಡಲೀಕನು ಬರುವವರೆಗೆ ನಿಂತಿರುತ್ತಾನೆ. ಪುಂಡರೀಕನ ತಂದೆ ತಾಯಿಗಳು ನಿದ್ರೆಗೆ ಜಾರುತ್ತಾರೆ. ಪುಂಡಲೀಕನ ಸೇವಾ ಕಾರ್ಯ ಮುಗಿಸಿ ಈಚೆ ಬಂದು ನಿಂತವರು ಯಾರು ಅಂತ ನೋಡಿದ್ರೆ ಸ್ನೇಹಿತರೆ, ಸಾಕ್ಷಾತ್ ಕೃಷ್ಣನೇ ಬಂದು ನಿಂತಿರುತ್ತಾನೆ. ಮಹಿಮನ ಮಹಾಪುರುಷನ ಕಂಡ ಪುಂಡರೀಕ ಪರಿಪರಿಯಾಗಿ ಪಶ್ಚಾತ್ತಾಪದಿಂದ ಕೈ ಮುಗಿದು, ದೇವ ಕ್ಷಮಿಸಿ, ನೀನು ಬಂದಿದ್ದೆ ಎಂದು ನನಗೆ ಗೊತ್ತಾಗಲಿಲ್ಲ. ಮಾತಾ ಪಿತೃಗಳ ಸೇವೆಯಲ್ಲಿ ಮೈಮರೆತಿದ್ದೆ, ದಯವಿಟ್ಟು ಕ್ಷಮಿಸು ಎಂದು ಬೇಡಿಕೊಳ್ಳುತ್ತಾನೆ. ಪುಂಡರೀಕನನ್ನು ಸಮಾಧಾನ ಪಡಿಸುವ ವಾಸುದೇವ, ನಿನ್ನ ಪರಮ ಸಮರ್ಪಣಾ ಭಾವದಿಂದ ನಾನು ತುಂಬ ಸಂತಸಗೊಂಡಿದ್ದೇನೆ. ನಿನಗೆ ಏನು ವರ ಬೇಕು ಕೇಳು ಎಂದು ಕೃಷ್ಣನು ಹೇಳುತ್ತಾನೆ. ಭಗವಂತನ ಮಾತಿಗೆ ಸಂತಸದ ಕಣ್ಣೀರು ಸುರಿಸಿದ ಪುಂಡರೀಕ, ಮಹಾಮಹಿಮ, ನನಗಾಗಿ ನೀನು ಏನು ಕೊಡಬೇಡ, ನಾನು ಏನು ಬೇಡುವುದಿಲ್ಲ ಕೂಡ. ನನಗೆ ಕೇವಲ ನೀನು ಬೇಕು. ನೀವು ಈಗ ಹೇಗೆ ನಿಂತಿದ್ದೀರೋ ಇದೇ ರೂಪದಲ್ಲಿ ಸದಾ ಇಲ್ಲಿಯೇ ನೆಲೆಸಬೇಕು, ಅದೇ ನನ್ನ ಆಸೆ ಎಂದು ಕೇಳಿಕೊಳ್ಳುತ್ತಾನೆ ಪುಂಡರೀಕ. ಅವನ ಕೋರಿಕೆಗೆ ಭಗವಂತ ಹೇಳಿದ್ದು ಒಂದೇ ಮಾತು, ತಥಾಸ್ತು. ಸ್ನೇಹಿತರೆ, ಅಂದಿನಿಂದ ಇಂದಿನವರೆಗೂ ಪರಮ ಪುರುಷೋತ್ತಮ ಟೊಂಕದ ಮೇಲೆ ಕೈಯಿಟ್ಟು ಇಟ್ಟಿಗೆ ಮೇಲೆ ನಿಂತಿದ್ದಾನೆ. ಕೃಷ್ಣನಿಗೆ ಭಕ್ತರೆಂದರೇನೆ ಅಷ್ಟು ಪ್ರಿಯ. ಆತ ಕೇವಲ ಭಕ್ತಿಯೊಂದಕ್ಕೇನೆ ಅಷ್ಟವಕ್ರೆಯನ್ನು ಪರಮ ಸುಂದರಿಯನ್ನಾಗಿಸಿದ. ಕುರುಕ್ಷೇತ್ರ ಯುದ್ಧದಲ್ಲಿ ತಾನು ಶಸ್ತ್ರ ಎತ್ತುವುದಿಲ್ಲ ಎಂದಿದ್ದ. ನಿನ್ನ ಕೈಯಿಂದ ಶಸ್ತ್ರ ಎತ್ತುವಂತೆ ಮಾಡಿಯೇ ಮಾಡುತ್ತೇನೆ ವಸುದೇವ ಎಂದಿದ್ದ ಗಂಗಾಪುತ್ರ ಭೀಷ್ಮ ಭಕ್ತನ ಕೋರಿಕೆಯನ್ನು ಆಸೆಯನ್ನು ಶ್ರೀಕೃಷ್ಣ ಹುಸಿಗೊಳಿಸಲಿಲ್ಲ. ಹದಿನೆಂಟು ದಿನಗಳ ಮಹಾ ಕುರುಕ್ಷೇತ್ರ ಯುದ್ಧದಲ್ಲಿ ಹತ್ತನೆಯ ದಿನ ಅಲ್ಲಾಡದೆ ನಿಂತಿದ್ದ ಭೀಷ್ಮನನ್ನು ನಾನೇ ಸಂಹರಿಸುತ್ತೇನೆ ಎಂದು ರಥದ ಚಕ್ರವನ್ನು ಎತ್ತಿಕೊಂಡು ಹೊರಟಿದ್ದ ಸುಗುಣತರಂಗ ಕೇವಲ ಮುಷ್ಟಿ ಅವಲಕ್ಕಿಗೆ ನೀಡಿದ ಸುಧಾಮನಿಗೆ ಸಮೃದ್ಧಿಯನ್ನು ನೀಡಿ ಹರಸಿದ್ದ. ಸ್ನೇಹಿತರೆ, ಹೀಗೆ ಕೇವಲ ಸ್ಮರಣೆಗೆ ಭಕ್ತಿಗೆ ಒಲಿಯುವ ಪಂಡರಾಪುರದಲ್ಲಿ ನೆಲೆಸಿರುವ ಪಾಂಡುರಂಗನ ಈ ಮಹಿಮೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.